ಶುಕ್ರವಾರ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕ ಎಸ್.ಎನ್. ಸುಬ್ಬಾರೆಡ್ಡಿಯವರಿಂದ 22ನೇ ಉಚಿತ ಸಾಮೂಹಿಕ ವಿವಾಹ ಮಹೋತ್ಸವವನ್ನು ಬಾಗೇಪಲ್ಲಿ ಹೊರವಲಯದ gadidhim ಶ್ರೀ ಲಕ್ಷ್ಮೀ ವೆಂಕಟರಮಣಸ್ವಾಮಿ ದೇವಾಲಯದಲ್ಲಿ ಆಯೋಜಿಸಲಾಗಿತ್ತು. ಒಟ್ಟು 106 ನವ ಜೋಡಿಗಳು ಈ ಸಮಯದಲ್ಲಿ ನೂತನ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು.
ನಮಗೆ ಸಾಕ್ಷಾತ್ ನಮ್ಮ MLA ಅವರಾಗಿರ್ತಕ್ಕಂಥ ಸುಬ್ಬಾರೆಡ್ಡಿ ಮತ್ತು ಅವರ ಧರ್ಮಪತ್ನಿಯವರು ತಂದೆ ತಾಯಿ ಸ್ಥಾನದಲ್ಲಿ ನಿಂತು ತಮಗೆಲ್ಲರೂ ಕೂಡ ಒಂದು ಮಂಗಳವನ್ನ, ಒಂದು ಒಳ್ಳೆ ಆಶೀರ್ವಾದವನ್ನು ತಮಗೆಲ್ಲರೂ ಕೂಡ ಮಾಡಿದ್ದಾರೆ ವಧುವರರಿಗೆ. ಇತ್ತೀಚಿನ ದಿನಗಳಲ್ಲಿ ಮದುವೆ ಅಂತಂದ್ರೆ ತುಂಬಾ ಖರ್ಚಿನ ಒಂದು ವ್ಯವಸ್ಥೆ ಅದು. ಮದುವೆ ಅಂದ ತಕ್ಷಣನೇ ಎಲ್ಲೋ ಒಂದು ರೀತಿಯ ತುಂಬಾ ಕಷ್ಟ ಅನ್ಸುತ್ತೆ ಮನಸ್ಸಿಗೆ. ಹೇಗಪ್ಪ ನಾವು ಮದುವೆ ಮಾಡ್ಕೊಳ್ಳೋದು, ಯಾವ ರೀತಿ ನಿಭಾಯಿಸ್ಬೇಕು, ನಾಳೆ ಸಾಲ ಶೂಲಕ್ಕೆ ಒಳಗಾಗ್ತೇವೆ ಅಂತಕ್ಕಂಥ.
ಇದೇ ಮೊದಲ ಬಾರಿಗೆ ಪ್ರತಿ ಜೋಡಿಗೆ ಒಬ್ಬ ಪುರೋಹಿತರನ್ನು ವ್ಯವಸ್ಥೆ ಮಾಡಲಾಗಿತ್ತು. ವೇದಮೂರ್ತಿ ಬ್ರಹ್ಮಶ್ರೀ ಸನಾ ನಾಗೇಂದ್ರ ಭಟ್ ನೇತೃತ್ವದಲ್ಲಿ ಈ ವಿವಾಹೋತ್ಸವ ಯಶಸ್ವಿಯಾಗಿ ನೆರವೇರಿತು.
ವೇದಿಕೆಗೆ ನಮ್ಮೆಲ್ಲರಿಗೂ ಸೇವೆಯನ್ನು ಅರ್ಪಿಸ್ತಾ ಇದ್ದಾರೆ. ಜನಪ್ರಿಯ ಶಾಸಕರು, ಸಮಾಜ ಸೇವಕರು, ಬಡವರ.
ಈ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮದ ರೂವಾರಿ ಶಾಸಕ ಎಸ್.ಎನ್.ಸುಬ್ಬಾರೆಡ್ಡಿಯವರು ತಮ್ಮ ಕುಟುಂಬ ಸಮೇತರಾಗಿ ನವಜೋಡಿಗಳಿಗೆ ಮಾಂಗಲ್ಯ ವಿತರಿಸಿದರು. ಅಂದಾಜು ಸುಮಾರು 20,000 ಜನರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಈ ಸಮಯದಲ್ಲಿ ವಿವಾಹವಾದ ನವಜೋಡಿಗಳಿಗೆ ಸೀಮೆ ಹಸುವನ್ನು ನೀಡಲಾಯಿತು.